ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದ ಕೋಟೆ ಮಲ್ಲೇಶ್, ಸುಂದರೇಶ್, ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಜನರ ಕಷ್ಟಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಹೊಸ ಯೂಟ್ಯೂಬ್ ಸುದ್ದಿವಾಹಿನಿ ಮಲ್ನಾಡ್ 18 ನ್ಯೂಸ್ ಚಾನೆಲ್ ಪ್ರಾರಂಭವಾಗಿದ್ದು, ಪುರಾಣ ಪ್ರಸಿದ್ಧ ಶ್ರೀ ಭಾರ್ಗವಪುರಿ ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದಲ್ಲಿ ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ರವರ ದಿವ್ಯ ಸಾನ್ನಿಧ್ಯದಲ್ಲಿ ಚಾಲನೆ ನೀಡಲಾಯಿತು. ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಶ್ರಾವಣ ಶುಕ್ರವಾರದಂದು ಚಾಲನೆ ದೊರೆತಿರುವ ಈ ಸುದ್ದಿವಾಹಿನಿ ಜನಪರ ಕೆಲಸ ಮಾಡುವುದರ ಜೊತೆಗೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಟ್ರಬಲ್ ಇಲ್ಲ, ಎಂಡಿಂಗ್ ಟ್ರಬಲ್ ಇದೆ. ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಮಲೆನಾಡಮ್ಮನ ಮಡಿಲಿನಲ್ಲಿ, ಕರುಮುಗಿಲೊಡಲಿನಲ್ಲಿ, ಮನೆ ಮಾಡಿರುವೆನು ಸಿಡಿಲಿನಲ್ಲಿ, ಮಿಂಚಿನ ಕಡಲಿನಲ್ಲಿ. ಇಂತಹ ಒಂದು ಕವಿತೆಯನ್ನು ಬರೆದಿರುವ ಕವಿಯ ವಾಣಿಯಂತೆ ನಮಗೆ ಈ ದಿವಸ ಶ್ರಾವಣದ ದಿನ ನಮ್ಮ ಕಣ್ಣಿನ ಮುಂದೆ ತೋರಣ ಕಟ್ಟಿ ನಮ್ಮೆಲ್ಲರ ಎದೆಗೆ ಸುದ್ದಿಗಳ ಮೂಲಕ ಹೂರಣ ಬಡಿಸುವುದಕ್ಕೆ ಇಗೋ ಇಲ್ಲಿರುವ ಯುವಕ ತಂಡ ಸಮೂಹ ಮಲ್ನಾಡ್ 18, ಮಲ್ನಾಡ್ 18 ಅನ್ನುವಂತಹ 18 ದಿಕ್ಕುಗಳಿಂದ 18 ಕಡೆಗಳಿಂದ ಪ್ರತಿದಿನ ವಾರ್ತೆಗಳನ್ನು ಸಂಗ್ರಹಿಸಿ ನಮ್ಮ ಕಣ್ಣಿಗೆ ಸಾಕ್ಷಿ ರೂಪದಲ್ಲಿ ಕೊಡ್ತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಸಂಕಲ್ಪಿಸಿರುವ ಇವರ ಆ ಒಂದು ಸತ್ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಆ ಚಾನಲ್ ವೀಕ್ಷಿಸುವುದರ ಮೂಲಕ ಅವರ ಪ್ರತಿಭೆಗೆ ಬೆನ್ನು ತಟ್ಟೋಣ.
ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮನವರ ದೇವಾಲಯದಲ್ಲಿ ದೇವಿರಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಾ ಮಂಗಳಾರತಿ ಮಾಡಿ ಆಶೀರ್ವಾದ ಪಡೆಯಲಾಯಿತು.
ಅಪರ್ಣಾಯ ನಮಃ, ಅಂಬಿಕಾಯ ನಮಃ, ನಿತ್ಯಪ್ರದಾಯ ನಮಃ, ಅಮೃತಾಯ ನಮಃ, ಶರವಣಾಯ ನಮಃ, ಭೈರವಾಯ ನಮಃ, ಗ್ರಾಸಾಯ ನಮಃ, ಮಹಾದೇವಾಯ ನಮಃ, ಕೈಲಾಸನಿಲಯಾಯ ನಮಃ, ಸ್ಥಿರಾಯ ನಮಃ, ಹಿಮಾಚಲಾಯ ನಮಃ, ರಾಗಾಯ ನಮಃ, ವಿಂಧ್ಯಾಚಲವಾಸಿನೇ ನಮಃ, ಸರ್ವಸೌಖ್ಯಾಯ ನಮಃ, ದೃಢಾಯ ನಮಃ, ಸಿದ್ಧಾಯ ನಮಃ, ಸಾಮಗಾನ ವಿನೋದಾಯ ನಮಃ, ಕಲ್ಯಾಣಾಯ ನಮಃ, ಕರುಣಾಯ ನಮಃ, ಕಾಂತಾಯ ನಮಃ, ಗುಣಾಯ ನಮಃ, ಮುಕ್ತಿರೂಪಿಣಾಯ ನಮಃ, ಹಾಲಮುಖಾಯ ದೇವತಾಯ ನಮಃ, ಚಿಕ್ಕಮಗಾಯ ದೇವತಾಯ ನಮಃ, ಪ್ರಧಾನ ಶಕ್ತಿ ಆದಿಶಕ್ತಿ ಶಂಕರೇ ಶ್ರೀಗಿರಿನಿವಾಸಿನೇ ಗ್ರಾಮ ದೇವತಾ ದೇವಮಾತಾ ಬಿಂಡಿಗಾ ದೇವಿ ರಮ್ಮ ದೇವತಾಯ ನಮೋ ನಮಃ. ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾನ್ ಶಕ್ತಿಕಲಾಪಃ ಉಪಾಕಲ್ಪನಂ ಜ್ಯೋತಿರ್ವಿಶ್ವಾದಿತ್ಯೇನ ಆದಿಶಕ್ತ್ಯಾತ್ಮಕ ದೇವಮಾತಾ ಬಿಂಡಿಗಾ ದೇವಿ ರಮ್ಮ ದೇವತಾಯ ನಮೋ ನಮಃ. ಕರ್ಪೂರಮಂಗಳಾನಂ ದರ್ಶಯಾಮಿ.
ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮ ದೇವಾಲಯದ ಅರ್ಚಕರಾದ ಚಂದ್ರು ಅವರು ಮಾತನಾಡಿ ನೂತನವಾಗಿ ಪ್ರಾರಂಭವಾಗಿರುವ ಮಲ್ನಾಡ್ ನ್ಯೂಸ್ 18 ಚಾನೆಲ್ಗೆ ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮ ಸದಾ ಆಶೀರ್ವಾದ ಮಾಡಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
ಸಮಸ್ತ ಚಿಕ್ಕಮಗಳೂರಿನ ನಗರದ ಜನತೆಗೆ ಹಾಗೂ ಚಿಕ್ಕಮಗಳೂರು ಸುತ್ತಮುತ್ತಲಿನ ಜನತೆಗೆ ಒಂದು ಸಿಹಿ ಸುದ್ದಿ. ಈ ಶುಭ ಶ್ರಾವಣ ಮಾಸದ ಶುಕ್ರವಾರದಂದು ನಮ್ಮ ಚಿಕ್ಕಮಗಳೂರಿನ ಏನು ಮಲ್ನಾಡ್ ನ್ಯೂಸ್ 18 ಚಾನಲ್ ಇವತ್ತು ಲೋಕಾರ್ಪಣೆಗೊಂಡಿದೆ. ಎಲ್ಲ ಚಿಕ್ಕಮಗಳೂರು ಜನತೆ ಹಾಗೂ ಬಿಂಡಿಗಾದೇವಿರಮ್ಮನ ದೇವಸ್ಥಾನದಲ್ಲಿ ಇವತ್ತು ಜನತೆಯ ಪರವಾಗಿ ಪೂಜೆ ಸಲ್ಲಿಸಿ ಈ ದಿನ ಈ ಚಾನಲ್ಗೆ ಚಾಲನೆಯನ್ನು ಕೊಡಲಾಗ್ತಿದೆ. ಸಂಪೂರ್ಣವಾಗಿ ದೇವಿಯ ಆಶೀರ್ವಾದ ಈ ಚಾನಲ್ ಮೇಲೆ ಇರಲಿ ಹಾಗೂ ಚಿಕ್ಕಮಗಳೂರು ಜನತೆಯ ಎಲ್ಲರ ಜನಗಳ ಆಶೀರ್ವಾದ, ಸಹಕಾರ ಎಲ್ಲ ಕೂಡ ಇರಲಿ ಅಂತೇಳಿ ಈ ದಿನ ಈ ನ್ಯೂಸ್ 18 ಚಾನಲ್ ಟೀಮ್ಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ.
ಮಲ್ನಾಡ್ 18 ನ್ಯೂಸ್ ಚಾನೆಲ್ ಮಾಲೀಕರಾದ ಕೋಟೆ ಮಲ್ಲೇಶ್, ಸುಂದರೇಶ್, ಕುಮಾರ್ ಶೆಟ್ಟಿ ಅವರು ಮಾತನಾಡಿ ನಮ್ಮ ಸುದ್ದಿವಾಹಿನಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಬಡವರ, ದೀನದಲಿತರ, ನೊಂದವರ ಪರ ಕಾರ್ಯನಿರ್ವಹಿಸಲಿದ್ದು ಸಾರ್ವಜನಿಕರು ನಮಗೆ ಸಹಕಾರ ನೀಡಬೇಕು ಎಂದು ಹೇಳಿದರು.
ನಮಸ್ಕಾರ. ಶ್ರಾವಣ ಮಾಸದ ಪ್ರಥಮ ಶುಕ್ರವಾರದಂದು ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ಮಲ್ನಾಡ್ 18 ನ್ಯೂಸ್ ಎಂಬ ಚಾನಲನ್ನು ನಾವು ಓಪನ್ ಮಾಡ್ತಾ ಇದ್ವಿ. ಕೋಟೆ ಮಲ್ಲೇಶಣ್ಣ ಹಾಗೂ ಕುಮಾರ್ ಮತ್ತೆ ಸುಂದರೇಶಣ್ಣ ಅಂತ ಮೂರು ಜನ ಸೇರಿಕೊಂಡು ಚಿಕ್ಕಮಗಳೂರು ನಗರಕ್ಕೆ ಒಂದು ನ್ಯಾಯಯುತವಾಗಿ ಈ ನಗರವನ್ನ, ಚಿಕ್ಕಮಗಳೂರು ಜಿಲ್ಲೆಯನ್ನ ಇರುವಂತಹ ಹಲವಾರು ವಿಚಾರಗಳನ್ನ ಸುದ್ದಿಯ ಮುಖಾಂತರ ನಿಮಗೆ ತಿಳಿಸಲು ಹೊಸದಾಗಿ ಚಾಲನೆಯನ್ನ ಓಪನ್ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು, ನಿಮ್ಮ ಬೆಂಬಲವನ್ನು ಕೊಟ್ಟು ಈ ಚಾನಲ್ ಅನ್ನ ಉತ್ತರವಾಗಿ ಅಭಿವೃದ್ಧಿಗೊಳಿಸ್ಕೊಡ್ಬೇಕು ಅಂತ ಎಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ.
ಇದೇ ಶುಕ್ರವಾರ, ಶ್ರಾವಣ ಶುಕ್ರವಾರದಂದು ಚಿಕ್ಕಮಗಳೂರಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಮಲ್ನಾಡ್ 18 ನ್ಯೂಸ್ ನಾವೆಲ್ಲ ಸೇರಿ ಕೋಟೆ ಮಲ್ಲೇಶು, ನಾನು ಸುಂದರೇಶು ಮತ್ತು ಕುಮಾರು, ಹಾಗೆ ನಮ್ಮ ಅನಿಲ್ ಎಲ್ಲ ಸೇರಿ ಈ ಚಾನಲನ್ನು, ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡಿಸ್ತಿದ್ದೀವಿ. ಈ ನ್ಯೂಸ್ ಚಾನಲಿಂದ ಜನತೆಗೆ ಕಷ್ಟಕ್ಕೆ, ಸುಖಕ್ಕಿಂತ ಕಷ್ಟಕ್ಕೆ ಸ್ಪಂದಿಸುವ ಚಾನಲ್ ಆಗಿರೋದ್ರಿಂದ ಎಲ್ಲರೂ ನಮ್ಮ ನಂಬರ್ ಇರುತ್ತೆ. ಯಾವುದೇ ಒಂದು ಕಷ್ಟ ಏನೇ ಇದ್ರೂ ನಮ್ಗೆ ಈ ನಂಬರ್ಗೆ ಮೂರು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅತಿ ವೇಗವಾಗಿ ಸ್ಪಂದಿಸಿ ಜನರಿಗೆ ಸ್ವಂತ ಚಾನಲ್ ಮಲ್ನಾಡ್.
ಭೂಮಿಕಾ ಟಿವಿ ಸಂಸ್ಥಾಪಕರು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ ಚಿಕ್ಕಮಗಳೂರಿಗೆ ಅತಿ ಅಗತ್ಯವಾಗಿದ್ದ ಜನರ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದ ಕೋಟೆ ಮಲ್ಲೇಶ್, ಸುಂದರೇಶ್, ಕುಮಾರ್ ಶೆಟ್ಟಿಯವರ ಸಾರಥ್ಯದ ಹೊಸ ಯೂಟ್ಯೂಬ್ ಸುದ್ದಿವಾಹಿನಿ ಪ್ರಾರಂಭವಾಗಿದ್ದು ಜನಪರವಾಗಿ ಕಾರ್ಯನಿರ್ವಹಿಸಲಿ ಎಂದು ಶುಭ ಕೋರಿದರು.
ಈ ಶುಭ ಶುಕ್ರವಾರದಂದು ಚಿಕ್ಕಮಗಳೂರಿಗೆ ಅತಿ ಅಗತ್ಯವಾಗಿ ಬೇಕಾಗಿದ್ದ ಮಲ್ನಾಡ್ 18 ನ್ಯೂಸ್ ಚಾನೆಲ್ ಪ್ರಾರಂಭ ಆಗ್ತಾ ಇದೆ. ನಮ್ಮ ಭೂಮಿಕಾ ಟಿವಿ ಏನು ಚಿಕ್ಕಮಗಳೂರಿಗೆ ಸ್ಪಂದಿಸ್ತಾ ಇತ್ತು, ಅದರ ಜೊತೆಗೆ ಇನ್ನೂ ಒಂದು ನನ್ನ ಆತ್ಮೀಯ ಸ್ನೇಹಿತರ ಒಂದು ತಂಡ, ಯುವಕರ ತಂಡ, ಆಕ್ಚುಲಿ ಸಮಾಜಮುಖಿಯಾಗಿ ಚಿಂತನೆ ಒಳಗೊಂಡಂತ ಒಂದು ತಂಡ ಇವತ್ತು ಚಾನೆಲ್ ಮುಖಾಂತರ ಸಮಾಜಮುಖಿ ಕೆಲಸಕ್ಕೆ ತೊಡಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಚಿಕ್ಕಮಗಳೂರು ಜನ ಅವಶ್ಯಕತೆ ಆಗಿರೋ ಸಮಸ್ಯೆಗೆ ಪರಿಹಾರಕ್ಕೆ ಬೆನ್ನೆಲುಬಾಗಿ ನಿಮ್ಮ ಚಾನಲ್ ಜೊತೆಯಾಗಿ ನಿಲ್ಲಿ ಸಾರ್ವಜನಿಕರಿಗೆ ಅಂತೇಳಿ ಆಶಿಸ್ತೀನಿ.
ಈ ಸಂದರ್ಭದಲ್ಲಿ ಪುರೋಹಿತರಾದ ರಾಧಾಕೃಷ್ಣ ಭಟ್ರು, ಗಿರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.